2 ದಿನಗಳ ಕಾಲ ಬೆಳಗಾವಿ ಅಧಿವೇಶನದ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಕೆಎಸ್ಆರ್ಟಿಸಿ ಬಸ್ ವ್ಯವಸ್ಥೆ ಕಲ್ಪಿಸಿದ್ದು, ಇತ್ತ ಪ್ರಯಾಣಿಕರು ಬಸ್ ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿಸೆಂಬರ್ 26 ಹಾಗೂ 27ರಂದು ಬೆಳಗಾವಿ ಅಧಿವೇಶನಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸುತ್ತಿರುವ ಸಾರ್ವಜನಿಕರಿಗಾಗಿ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇದರಿಂದಾಗಿ ಸ್ಥಳೀಯ ಪ್ರಯಾಣಿಕರಿಗೆ ತೀವ್ರ ತೊಂದರೆ ಉಂಟಾಗಿದೆ. ಶಿರಸಿಯ ಹಳೆ ಬಸ್ ನಿಲ್ದಾಣದಲ್ಲಿ ಬಸ್ ಇಲ್ಲದೆ ಸಾರ್ವಜನಿಕರು ಕಾದು ಕಾದು ಸುಸ್ತಾಗಿದ್ದಾರೆ. ಇನ್ನು ನಾಳೆಯೂ ಕೂಡ ಬಸ್ ಸಂಚಾರ ವ್ಯತ್ಯಯವಾಗಲಿದ್ದು, ಪ್ರಯಾಣಿಕರು ಮತ್ತೆ ಬಸ್ ಇಲ್ಲದೆ ಪರದಾಡಬೇಕಿದೆ.
9:30ವರೆಗೆ 3 ಗಾಡಿ ಅದೆ. 9:30 ನಂತರ 11:30ಗೆ ಅದೆ ಹೆಗ್ಗರಣಿ ಗಾಡಿ. ಅದರ ನಂತರ 12:30ಗೆ ಅದೆ.
ಹ್ಮ್ ಹ್ಮ್
ಅಂದರೆ ಆ ಕಡೆಯಿಂದ ಈ ಕಡೆಗೆ, ಇಲ್ಲಿಂದ ಆ ಕಡೆಗೆ ಅಲ್ಲ ಹೇಳಿದ್ದು ನಾನು.
ಅದೇ ಗೊತ್ತಾಯ್ತು.
ಕಡೆಗೆ 12 1 ಗಂಟೆಗೆ ಇದೆ. 2 ಗಂಟೆಗೆ ಒಂದು ವಾಪಸ್ ಬರ್ತದೆ.
ಈಗ ಅಧಿವೇಶನಕ್ಕೆ ಬಸ್ಗಳು ಹೋಗಿದಾವೆ, ಅದೇ ಸಾರ್ವಜನಿಕ ತೊಂದರೆ ಆಗ್ತಿದೆಯಾ ಅಂತ ಅದೇ.
ಸ್ವಲ್ಪ ಆಗ ಆಗ್ತದೇನೆ ಕಾಣ್ತದೆ. ಇಷ್ಟೊತ್ತಿನವರೆಗೆ ಆಗಲಾಗಿತ್ತು.
ಹಾಂ ಹಾಂ
ಈಗ ಒಂದು ಶೆಡ್ಯೂಲ್ ಬಸ್ಸು, ಹೊಸತೋಟ ಬಸ್ಸು ಈಗ 1 ಗಂಟೆಗೆ ಬಿಡಬೇಕಾಗಿತ್ತು.
ಹ್ಮ್ ಹ್ಮ್.
ಈಗ ಇನ್ನೂ ಬರಲಿಲ್ಲ.
ಅಲ್ಲ, ಇದಕ್ಕೂ ಮುಂಚೆ ಹುಬ್ಳಿಗೆ ಬಸ್ ಇಲ್ಲದೆ ಜನರು ಪರದಾಡ್ತಾ ಇದ್ರು ಅಂತ ಹೇಳಿದ್ರು. ಅದಾದ್ಮೇಲೆ ಬಿಟ್ಟಿದ್ದಾರಂತೆ ಬಸ್.
ಈಗೊಂದು 3 ಒಟ್ಟಿಗೆ ಬಂತಪ್ಪ ಹುಬ್ಬಳ್ಳಿಗೆ.
ನಿಮ್ಮ ಬಸ್ ಎಷ್ಟು ಗಂಟೆ ಬರಬೇಕಿತ್ತು?
ನಮ್ಮ ಬಸ್ಸು 12:45 ಬರಬೇಕು, 1 ಗಂಟೆಗೆ ಬಿಡೋದು.
ನಾವು ಕಾನ್ಸೂರ್ ಹೋಗೋರು, ಅರ್ಧ ಗಂಟೆ ಆಯಿತು, ಇನ್ನೂ ಬಸ್ ಬಂದಿಲ್ಲ. ವೇಟ್ ಮಾಡ್ತಾ ಇದೀವಿ. ಸಿಕ್ಕಾಪಟ್ಟೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಸಿಗಬೇಕು ಅಂತ.
ಈಗ ಅಧಿವೇಶನ ಹೋಗೋದ್ರಿಂದ ಎಷ್ಟು ಅಂದರೆ ಹುಬ್ಳಿಗೆ ಬಸ್ ಇರಲಿಲ್ಲ ಅದಕ್ಕಿಂತ ಮುಂಚೆ, ಈಗ ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹೌದು, ಇವಾಗ ಎಲ್ಲಿ ನೋಡ್ತಾ ಇದೀವಲ್ಲ, ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ, ಮೊದಲಿನಕ್ಕಿಂತನೂ ಕಡಿಮೆ ಆಗಿದೆ.
ಹ್ಮ್.
12:30 ಬಸ್ ಅಣ್ಣ, ಅದ ಒಂದಕ್ಕೆ ಬರ್ತೈತಿ, ಒಂದು ಬಸ್ ಬರಲ್ಲ.
ಹಾಂ ಹಾಂ ಹಾಂ.
ಬಸ್ ಸ್ಟ್ಯಾಂಡ್ ನಿಂತು ನಿಂತು ಸಾಕಾಗ್ ಹೋಕತಿ.
ಆಯ್ತು, ನೀನು ಎಷ್ಟೊತ್ತಿನ ಕಾಯ್ತಾ ಇದೆಯಾ? ನೀ ಎಷ್ಟೊತ್ತಿನ ಕಾಯ್ತಾ ಇದೆಯಾ?
ನಾವು 12 ಗಂಟೆಯಿಂದನ ಕಾಯಕತ್ತೇವಿ.
12 ಗಂಟೆ ಒಂದು ತಾಸು ಆಯ್ತಾ?
ಹಾಂ ಹಾಂ, ಆ ಹಾನಗಲ್ ಬಸ್ ಬರ್ತೈತಿ, ಅದು ಎಲ್ಲ ಕಡೆ ಸ್ಟಾಪ್ ಕೊಡ್ಕೊಂತ ಹೋಕತಿ.
ಯಾಕೆ ಅಧಿವೇಶನಕ್ಕೆ ಹೋಗಿದಾವಲ್ಲ? ಹಾಂ, ಈಗ ಅಧಿವೇಶನಕ್ಕೆ ಬಿಟ್ಟಿದಾರಲ್ಲ ಬಸ್ಸು, ತೊಂದರೆ ಆಗ್ತಿದೆ ಜನರಿಗೆ.
ಎಂತ ಮಾಡ್ಬೇಕು? ಭಾಳ ತೊಂದರೆ ಆಗಕತ್ತದಣ್ಣ.
ಹಾಂ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.